ಸರ್, ಇವರು ದೊಡ್ಡ ಬಸಪ್ಪ, ಇವರು ಮ್ಯಾನೇಜರ್ ವೆಂಕಟೇಶಪ್ಪನವರು ಇನ್ನೂರ ಒಂದು ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ. ಮ್ಯಾನೇಜರ್ ಅಂತ ವೆಂಕಟೇಶಪ್ಪನವರು ಬಂದು ಇದನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ನೀರು ತೆಗೆದುಕೊಂಡು ಹೋಗುವೆನು. ಸ್ನಾನ ಮಾಡಲು ಬಂದವರು ಯಾರೋ ಬಂಗಾರದ ಗಂಟು ಬಿಟ್ಟು ಹೊರಟು ಹೋಗಿದ್ದಾರೆ.
ಎಲ್ಲೇ ಪರಮಘಾತಕರ ಮಾಹಿಷ್ಮತಿ ರಾಜನ ಬೆಲೆ ಬಾಳುವ ಚಿನ್ನದ ಆಭರಣಗಳನ್ನು ಕಳವು ಮಾಡಲಿಕ್ಕೆ ಬಂದಿರುವೆಯಾ? ಮಹಾ ಕಳ್ಳ!
ಕಾರ್ತಿವೀರಾರ್ಜುನ, ಕಳವು ಮಾಡಲಿಕ್ಕೆ ಬಂದವಳೆಂದು ನುಡಿದೀಯ?
ಹೌದಾ?
ಹೇಳುವೆನು ಕೇಳೋ.
ಅದೇನು ಚೆನ್ನಾಗಿ
ಚೋರತನದ ನಿಂದೆ ಪರಿಪೆಯ, ಚೋರತನದ ನಿಂದೆ ಪರಿಪೆಯ, ಕತ್ಯವೀರ್ಯ ಈರೇನು, ಕತ್ಯವೀರ್ಯ ಈ ಆಭರಣ ನೋಡಿದ ಕಾರ ಮಾಡಿದಂತಾಯಿತು ಪಾಪಹರಣ. ಬಾರದು ಎಂದಿಗೂ ಎನ್ನೊಳು ದುರ್ಗುಣ, ಬಾರದು ಎಂದಿಗೂ ಎನ್ನೊಳು ದುರ್ಗುಣ. ಚೋರತನದ ನಿಂದೆ, ಚೋರತನದ ನಿಂದೆ, ಚೋರತನದ ನಿಂದೆ.
ಏ ಕಪಟೆ,
ನನ್ನ ಜೀವನದಲ್ಲಿ ತಂದೆಯ ಮನೆಯಲ್ಲಿ ಇದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ಬೆಲೆ ಬಾಳುವ ಆಭರಣಗಳನ್ನು ಕಂಡವಳು. ಕಂಡಿಯಾ ಕಾರ್ತವೀರಾರ್ಜುನನೇ?
ಏನೇ ಕಪಟೆ, ಬೀದಿಯಲ್ಲಿ ಸಂಚರಿಸುವ ಭಿಕ್ಷೆಗೆಯಂತೆ ನಾರುಮಡಿಯನ್ನುಟ್ಟವಳ ನಿನ್ನ ಮುಖಕ್ಕೆ ಲಕ್ಷದಷ್ಟು ಬೆಲೆ ಬಾಳುವ ಚಿನ್ನದ ಆಭರಣಗಳನ್ನು ಕಂಡಿರುವೆಯಾ? ಥೂ, ನಿನ್ನ ನಡತೆಗೆ ಬೆಂಕಿಯ ತಲೆ. ಜಾಗ್ರತೆಯಾಗಿ ಇಲ್ಲಿಂದ ಹೊರಡುವಾಗ ಭಿಕ್ಷುಕೆ ಮಹಾಪಾತಕ.
ಜಮದಗ್ನಿ, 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 ಬಾಬಾ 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 ಬಾಬಾ, ಕೇಟ ಕಟ್ಕೊಂಡ್ ಮಾಡ್ದಂಗ ಮಾಡ್ತಿಲ್ಲ.
ರೇಣುಕ, ಪ್ರತಿದಿನವೂ ತರುತ್ತಿದ್ದ ಮರಳಿನ ಕೊಡದಲ್ಲಿದ್ದ ಜಲವು ಹೇ ಎಲ್ಲಿ ಹೋಯಿತು? ನಿನ್ನ ಕಾಮದ ಬುದ್ಧಿಯ ಹರಿಯದ ಅಜ್ಞಾನಿ ನಾನಲ್ಲ.
ತೂ ಹದಮಳೆ, ಕಾಲಿಕ್ಕದಿರು ಎನ್ನ ಆಶ್ರಮಯದಲ್ಲಿ ಸಿರಿ ಸಂಪತ್ತು ಅರಸತ್ವವನ್ನು ನಾನೆಂದಿಗೂ ಬಯಸಲಾರೆನೆಂದು ಪ್ರಮಾಣ ಮಾಡಿದ ನಿನ್ನ ವಚನ ಈಗೆಲ್ಲಿ ಹೋಯಿತು? ಹೆತ್ತಲಡಗಿತು. ಪತಿವ್ರತೆ ಶಿರೋಮಣಿಯಂತೆ ನನ್ನ ಪಾದವನ್ನು ಮುಟ್ಟಲು ನೀನು ಅರ್ಹತಳಲ್ಲ. ಇನ್ನು ಮೇಲೆ ನನಗೆ ಮುಖವನ್ನು ತೋರಿಸಬೇಡ ಮೂರ್ಖಳೇ, ಸಾಕು ಮಾಡು ನಿನ್ನ ರಗಳೆ.
ಅಣು ಅಣುವಿನಲ್ಲಿ ತೃಣ ಮಾತ್ರವೂ ತಪ್ಪು ಮಾಡಿಲ್ಲ, ಮಾಡುವುದೂ ಇಲ್ಲ. ರೀತಿ ತಪ್ಪಿದರೂ ನೀತಿ ತಪ್ಪಿದ ಹೆಣ್ಣು ನಾನಲ್ಲ. ನೀರು ತರಲು ಹೋದದ್ದು ನಿಜ, ಏನು ಅಪಶಕನವೂ ಅಲ್ಲಿ ಜರುಗಿದಂತಾಯಿತು.
ಹೇ ರೇಣುಕ, ಕ್ಷಣಿಕವಾದ ಇಹ ಪರರ ಸುಖಕ್ಕಾಗಿ ಮನಸೋತು ಸತಿ ಧರ್ಮವನ್ನೇ ಮೀರಿ ನಡೆಯುವುದಂದರೇನು? ಚಿತ್ತ ಚಾಂಚಲ್ಯದಿಂದ ಮನಕ್ಕೆ ಮೈಲಿಗೆಯನ್ನು ಅಂಟಿಸಿಕೊಂಡು ಮನವ ನಿರ್ಮೂಲಗೊಳಿಸಿಕೊಂಡೆ. ಪುನಃ ಅದಕ್ಕೆ ಮನಸ್ಸು ಮಾಡುವುದು ಮಹಾಪಾಪ. ದೇಹಕ್ಕಿಂತ ಸಾರ್ವಭೌಮ ದಂಪತಿಗಳ ಉದರದಲ್ಲಿ ಜಲಸಿ ಕಷ್ಟ ಸುಖ ಭೋಗಗಳನ್ನೆಲ್ಲ ಅನುಭವಿಸಿ ಮಹಾಜ್ಞಾನಿಯಾಗಿ ಬೆಳೆದ ಈ ಯೋಗಿವರನ ಕೈ ಹಿಡಿದು ಸತ್ತಿ ಶಿರೋಮಣಿಯಂತೆನಿಸಿ ಮೂರು ಮಕ್ಕಳ ತಾಯಿಯಾಗಿ ಮುಪ್ಪಡಿರುವ ಸಮಯದಲ್ಲಿ ಮತ್ತೆ ತನಕನಕದ ಮೇಲೆ ಮೋಹವೇ? ಮತ್ತೆಂದು ಅವುಗಳನ್ನು ಹಾಸಿಸುವುದಿಲ್ಲವೆಂದು ಘೋರ ಪ್ರತಿಜ್ಞೆಯನ್ನು ಕೈದು ಮತ್ತೆ ಮೋಹ ಮಮಕಾರದಲ್ಲಿ ಮುಳುಗುವುದಂದರೆ ಮೂಡಲೇ ಪರಮಘಾತಕಳೇ.
ನೋಡಿದ ಮಾತ್ರಕ್ಕೆ ಕೇಳಿದ ಮಾತ್ರಕ್ಕೆ ಮನ ಮೈಲಿಗೆ ಆಯ್ತೆಂದು ತಿಳಿದುಕೊಳ್ಳಬೇಡಿ. ಅಂದು ಮಲಪ್ರಭಾ ನದಿಯಲ್ಲಿ ನಿಮ್ಮ ಕೈ ತಾಕಿದ ಕ್ಷಣವೇ ಎನ್ನ ಕೈ ಮುಟ್ಟಿದ ನೀವೇ ನನ್ನ ಕೈ ಹಿಡಿಯಬೇಕೆಂದು ಸಕಲ ಐಶ್ವರ್ಯವನ್ನು ತೊರೆದು ಆಶ್ರಮವೇ ನನ್ನುಸಿರೆಂದು ತಿಳಿದು ಬಂದೆನು. ಮೂರು ಮಕ್ಕಳಾದ ಮೇಲೆ ಯೌವನ ಬಂದೀತೆಂದರೆ ನಾನೇನೆಂದು ಉತ್ತರ ನೀಡಲು?
ಹೇ ರೇಣುಕ, ಈ ಮಾತು ಹೇಳಲು ನಿನಗೆ ಸ್ವಲ್ಪವಾದರೂ ನಾಚಿಕೆಯಾಗುವುದಿಲ್ಲವೇ? ಕೇವಲ ನನ್ನ ರೂಪಕ್ಕೆ ವರಿಸಿದೆಯಾದರೂ ನಿನ್ನನ್ನು ಮಹಾಜ್ಞಾನದೆಡೆಗೊಯ್ಯಬೇಕೆಂದಿರುವ ಎನ್ನ ಮನದಾಸೆಯನ್ನು ಮುರಿದಿ ಇನ್ನು ನಿನ್ನ ಮನ ಬಂದ ಕಡೆಗೆ ಹೋಗಬಹುದು. ಅನುಸೂಯೆಯಂತೆ ಪತಿವ್ರತೆಯಾಗಿದ್ದರು ಆ ಹಾಲಿನಂತೆ ಅವಿವೇಕಿಯಾದೆಯ ಹದಮಲೆ, ದೂರ ನಿಂತು ಮಾತನಾಡು ಈಗಲೇ.
ನಿಮ್ಮನ್ನು ಅಗಲಿ ನಾನೆಲ್ಲಿ ಹೋಗಲಿ ಈ ನಿಮ್ಮ ಆಸೆಯಲಿ, ಆ ನಾನೆಂದು ಜೀವಿಸಲಿ, ಆ ನಾನೆಂದು ಜೀವಿಸಲಿ.
ಪರಶುರಾಮ ಪರಶುರಾಮ
ಆಶ್ರಮದ ವಾಸಿಗಳು ಆ ಅನುಸೂಯೆ ಅರುಂಧತಿಯ ಪತಿಯ ಸೇವೆಯಲ್ಲಿ ಬಾಳಿದ ಸತಿಯ ಅದರಂತೆ ರೇಣುಕ, ಅದರಂತೆ ರೇಣುಕ, ಆ ಅದರಂತೆ ರೇಣುಕ. ಆಶ್ರಮದ ವಾಸಿಗಳಾದ ಅನುಸೂಯ ಅರುಂಧತಿಯು ಪತಿಯೇ ಪ್ರತ್ಯಕ್ಷ ದೇವರು ಎಂದು ನಂಬಿ ಬಾಳಿದವರಲ್ಲಿ ನಾನು ಒಬ್ಬಳು.
ಪರಶುರಾಮ ಪರಶುರಾಮ.